ಗೋಕುಲದಲ್ಲಿ ಕೃಷ್ಣ ಮತ್ತು ಅವನ ಸ್ನೇಹಿತರು. ಕೃಷ್ಣನು ಬಾಲ್ಯದಲ್ಲಿಯೂ ತನ್ನ ಲವಲವಿಕೆಯ ಸ್ವಭಾವ ಮತ್ತು ಅವನ ಚೇಷ್ಟೆಯ ಕೃತ್ಯಗಳಿಗೆ ಹೆಸರುವಾಸಿಯಾಗಿದ್ದನು. ಗೋಕುಲದ ಸೊಂಪಾದ ಕಾಡುಗಳು ಮತ್ತು ಹೊಲಗಳ ಸುತ್ತಲೂ ತನ್ನ ಸ್ನೇಹಿತರೊಂದಿಗೆ, ವಿಶೇಷವಾಗಿ ಗೋಪಾಲಕ ಹುಡುಗರೊಂದಿಗೆ ಗೋಪಾಸ್ ಆಟವಾಡುವುದು ಅವನ ನೆಚ್ಚಿನ ಕಾಲಕ್ಷೇಪವಾಗಿತ್ತು. ಒಂದು ದಿನ, ಕೃಷ್ಣ ಮತ್ತು ಅವನ ಸ್ನೇಹಿತರು ಯಮುನಾ ನದಿಯ ದಡದಲ್ಲಿ ಆಟವಾಡುತ್ತಿದ್ದರು. ಸದಾ ಚೇಷ್ಟೆಗಳಿಂದ ತುಂಬಿರುವ ಚೇಷ್ಟೆಯ ಕೃಷ್ಣನು ತನ್ನ ಶಕ್ತಿ ಮತ್ತು ಬುದ್ಧಿಯನ್ನು ಪ್ರದರ್ಶಿಸಲು ನಿರ್ಧರಿಸಿದನು. ಅವನು ತನ್ನ ಸ್ನೇಹಿತರಿಗೆ ಹೇಳಿದನು, "ನಾನು ಸಿಕ್ಕಿಬೀಳದೆ ಯಾರ ಮನೆಯಿಂದಲೂ ಬೆಣ್ಣೆಯನ್ನು ಕದಿಯಬಲ್ಲೆ." ಇದು ಅವನ ಸ್ನೇಹಿತರು ವಿರೋಧಿಸಲು ಸಾಧ್ಯವಾಗದ ಸವಾಲಾಗಿತ್ತು. ಕೃಷ್ಣನು ಮನೆಯಿಂದ ಮನೆಗೆ ಹೋಗುತ್ತಿದ್ದಾಗ ಹುಡುಗರು ಕುತೂಹಲದಿಂದ ಹಿಂಬಾಲಿಸಿದರು. ಅವರ ಮೋಡಿ ಮತ್ತು ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ಗ್ರಾಮಸ್ಥರನ್ನು, ವಿಶೇಷವಾಗಿ ಮಹಿಳೆಯರನ್ನು ವಿಚಲಿತಗೊಳಿಸಿದರು. ಅವರು ಸದ್ದಿಲ್ಲದೆ ಅವರ ಮನೆಗಳಿಗೆ ನುಗ್ಗಿ ತಾಜಾ ಬೆಣ್ಣೆಯ ಮಡಕೆಗಳನ್ನು ಸ್ವೈಪ್ ಮಾಡಿದರು. ಕೃಷ್ಣನ ಮುಗ್ಧತೆ ಮತ್ತು ಚೆಲುವಿಗೆ ಮರುಳಾದ ಗ್ರಾಮಸ್ಥರು ಬೆಣ್ಣೆ ಹೋಗುವವರೆಗೂ ಏನಾಗುತ್ತಿದೆ ಎಂದು ತಿಳಿದಿರಲಿಲ್ಲ. ಕೃಷ್ಣನ ಬಾಲ್ಯದ ಕಿಡಿಗೇಡಿತನದ ಅತ್ಯಂತ ಪ್ರಸಿದ್ಧವಾದ ಭಾಗವೆಂದರೆ ಗೋಪಿಯರ ಹಾಲುಪಾಡಿಗರ ಮನೆಗಳಿಂದ ಬೆಣ್ಣೆಯನ್ನು ಕದಿಯುವುದು. ಕೃಷ್ಣನು ಬೆಣ್ಣೆಯನ್ನು ಎಷ್ಟು ಪ್ರೀತಿಸುತ್ತಿದ್ದನೆಂದರೆ ಅವನು ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ಮಖಾನ್ ಚೋರ್ ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ಬೆಣ್ಣೆ ಕಳ್ಳ ಎಂದು ಪ್ರಸಿದ್ಧನಾದನು. ಆದರೆ ಕೃಷ್ಣನ ಕಿಡಿಗೇಡಿ ಕೃತ್ಯಗಳು ಸದಾ ಮುಗ್ಧವಾಗಿದ್ದು, ಬೆಣ್ಣೆ ಕದ್ದರೂ ಸಿಟ್ಟಿಗೆದ್ದವರಿಗಿಂತ ಗ್ರಾಮಸ್ಥರಿಗೆ ನಗು ಬರುವಂತೆ ಮಾಡಿದ್ದಾನೆ. ಅವರ ತಮಾಷೆಯ ಸ್ವಭಾವವನ್ನು ಅವರು ತಿಳಿದಿದ್ದರು ಮತ್ತು ಹೆಚ್ಚು ಕಾಲ ಅವನ ಮೇಲೆ ಕೋಪಗೊಳ್ಳಲು ಸಾಧ್ಯವಾಗಲಿಲ್ಲ.